Hi friends, welcome back to SwathiPranika Vlogs and Lifestyle Kannada YouTube ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? After long time two weeks ಆದಮೇಲೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. Because ಯಾಕೆ ಅಂತಂದರೆ ಏನು ಅಂತ ರೀಸನ್ ಏನೂ ಇಲ್ಲ, ಮೇಜರ್ ರೀಸನ್ನು ಜಸ್ಟ್ ನಿಮಗೆ ಆಲ್ರೆಡಿ ಹೇಳಿದ ಹಳೆಯ ರೀಸನ್ನೇ. ಏನು ಅಂತಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ತುಂಬಾ ನೆಟ್ವರ್ಕ್ ಇಶ್ಯೂ ಇದೆ. ಅದರಿಂದ ಇಂಟ್ರೆಸ್ಟೇ ಇಲ್ಲ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ನೆಟ್ವರ್ಕ್ ಸಿಕ್ಕಿದ್ರೆ ಏನೋ ಇಂಟ್ರೆಸ್ಟ್ ಇರುತ್ತೆ, ಅಪ್ಲೋಡ್ ಮಾಡ್ಬಿಡೋದು. That's why ನಾನು ಇಂಟರ್ನೆಟ್ ಸರಿಯಾಗಿ ಕನೆಕ್ಟ್ ಆಗ್ತಿಲ್ಲ ಅಂತಲೇ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರು. ಯಾಕೆ ಅಂತಂದರೆ ಏನೋ ಒಂದು ಮಾಡ್ತಾಯಿದ್ದೀವಿ ಅಂತಂದರೆ ಅದಕ್ಕೆ ಬೇಗ ಸಪೋರ್ಟ್ ಅನ್ನೋದು ಸಿಕ್ಕಿದ್ರೆ ಏನೋ ಒಂದು ಮಾಡ್ಬೋದು. ಬಟ್ ನನಗೆ ಇಂಟರ್ನೆಟ್ ಸಪೋರ್ಟ್ ಸಿಗ್ತಾನೇ ಇಲ್ಲ. ನನಗೆ ಸಿಕ್ಕಾಪಟ್ಟೆ ಮೂರು ದಿನ ನಾಲ್ಕು ದಿನ ಅಪ್ಲೋಡ್ ಮಾಡಿದ್ರೆ ಯಾರಿಗೆ ತಾನೇ ಇಂಟ್ರೆಸ್ಟ್ ಬರುತ್ತೆ ಅಲ್ವಾ? That's why ನಾನು ಅದಕ್ಕೆ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ಇನ್ನು Multigrain Powder ಅಂತ ಹೇಳಿದ್ದೆ, ಎಲ್ಲ ಥರದ ಕಾಳುಗಳು, ಎಲ್ಲ ಥರದ ಸೀಡ್ಸು, ಎಲ್ಲ ಥರದ ಡ್ರೈ ಫ್ರೂಟ್ಸು ಪ್ರತಿಯೊಂದನ್ನು ಹಾಕಿ ಮಲ್ಟಿಗ್ರೇನ್ ಪೌಡರನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ ಅಂತ ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ. ಸೊ ಆ ಒಂದು ಮಲ್ಟಿ ಪೌಡರ್ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದನ್ನು ಹೇಗೆ ಉಪಯೋಗಿಸೋದು, ಹೇಗೆ ಮಾಡೋದು ಅಂತಂದ್ಬಿಟ್ಟು ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇನ್ನು ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ಒಂದು Multigrain Powder ಅನ್ನೋದು ಚಪಾತಿ, ಪೂರಿ, ದೋಸೆ ಮತ್ತು ಇದೆ ಬಿಸಿನೀರು ಕಾಯಿಸ್ಕೋಬೇಕಾದ್ರೆ ಸ್ಪೂನ್ ಒಂದು ಮಿಕ್ಸ್ ಮಾಡ್ಕೋಬೋದು, ಹಾಲಿಗೆ ಮಿಕ್ಸ್ ಮಾಡ್ಕೋಬೋದು, ಅಥವಾ ರಾಗಿ ಮಾಲ್ಟ್ ಮಾಡಬೇಕಾದ್ರೆ ಅದಕ್ಕೂ ಕೂಡ ಯೂಸ್ ಮಾಡಿಕೊಂಡು ಕುಡಿಬೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇನ್ನು ಹೋಮ್ ಮೇಕರ್ಸ್ಗೆ ಪ್ರತಿನಿತ್ಯ ಮನೆ ಕೆಲಸಗಳನ್ನು ಮಾಡ್ಕೋಬೇಕಂದ್ರೆ ನಿಜವಾಗ್ಲೂ ಸ್ಟ್ರೆಂತ್, ಸ್ಟಾಮಿನಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಮಲ್ಟಿಗ್ರೇನನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ನಾನು ಈ ಗೋಧಿ ಹಿಟ್ಟಿಗೆ ಹಾಕಿರೋ ಅಂದರೆ ಅಂದರೆ ಈ Multigrain Powderಗೆ ಮೇಜರಾಗಿ ಹಾಕಿರೋದು ಗೋಧಿ ಮತ್ತು ಜೋಳ, ಅದನ್ನು ಮೇಜರಾಗಿ ಹಾಕಿದ್ದೀನಿ. ನೋಡಿ, ಮಾಮೂಲಿಯಾಗಿ ಚಪಾತಿ ಹೇಗೆ ನಾವು ಮಾಡಿದಾಗ ಬರುತ್ತೋ ಸೇಮ್ ಅದೇ ಥರನೇ ಇರುತ್ತೆ. ರುಚಿ ಕೂಡ ಸೇಮ್ ಆ್ಯಸ್ it is ಹಂಗೆ ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. ಯಾಕಂದರೆ ಎಲ್ಲ ಥರದ ಕಾಳುಗಳು ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಏನೂ ಹೇಳೋಕ್ಕಾಗಲ್ಲ. ಇದು ಎಲ್ಲ ವಿಟಮಿನ್ ನಮ್ಮ ಬಾಡಿಗೆ ಸಿಗೋದ್ರಿಂದ ದಿನಕ್ಕೆ ಒನ್ ಟೈಮ್ ದೋಸೆ ಥರನೋ, ಚಪಾತಿ ಥರನೋ, ಅಥವಾ ಅಟ್ಲೀಸ್ಟ್ ಬಿಸಿನೀರಲ್ಲಿ ಚೆನ್ನಾಗಿ ಒಂದು ಸ್ಪೂನ್ ಪೌಡರಷ್ಟು ಹಾಕಿಸಿ ಕುದಿಸಿ ಕುಡಿಯೋದ್ರಿಂದ ಕೂಡ ತುಂಬ ಉಪಯೋಗನೇ ಇದೆ. ನಾನು ಇದನ್ನು at least two days once, three three days once ಆದರೂ ಏನರಲ್ಲಾದರೂ ಮಿಕ್ಸ್ ಮಾಡ್ತಾ ಇರ್ತೀನಿ. ಇನ್ನು ನಾನು ಇನ್ನು ನೀ ಮೇಜರಾಗಿ ರಾಗಿ ಮುದ್ದೆಗೂ ಕೂಡ ಸ್ವಲ್ಪ ರಾಗಿ ಮುದ್ದೆ ಮಾಡಬೇಕಾದ್ರೆ ಒಂದು ಎರಡು ಮೂರು ಸ್ಪೂನನ್ನು ನಾನು ಬೆರೆಸ್ತೀನಿ. ನಮ್ಮ ಮನೆಯವರು ಕೂಡ ಗೊತ್ತಾಗಲ್ಲ, ಟೇಸ್ಟ್ ಡಿಫ್ರೆಂಟ್ ಇರೋದೇ ಇಲ್ಲ. ನನ್ನ ಮಗಳಿಗೆ ಕೂಡ ಗೊತ್ತಾಗಲ್ಲ, ತಿಂತಾರೆ. ನಾವಾಗಿ ನಾವೇ ಕೊಟ್ಬಿಟ್ರೆ ಏನೋ ಡಿಫ್ರೆಂಟ್ ಆಗಿದೆ ಅಂತ ಏನೋ ಒಂದು ಹೇಳ್ತಾ ಇರ್ತಾರೆ. ಬಟ್ ಆ ಥರ ಏನಿಲ್ಲ. ಹಸ್ಬೆಂಡ್ಗೆಲ್ಲ ಮಾಡಿಕೊಟ್ಟಿದ್ದೆ, ಡಿಫ್ರೆಂಟ್ ಏನಿಲ್ಲ, ಚೆನ್ನಾಗೇ ಇದೆ ಅಂತ ಹೇಳ್ತಾರೆ. ಬಟ್ ನನ್ನ ಮಗಳು ಏನಾದರೂ ಹೇಳ್ಬಿಡ್ತಾಳೇನೋ ಅಂತ ಮುಂಚೆನೇ ನಾನು ಅವಳಿಗೆ ಏನೂ ಹೇಳಿರಲಿಲ್ಲ. ಅವಳಿಗೆ ಮಾಡೋ ದೋಸೆಯಲ್ಲಿ, ಇಡ್ಲಿಯಲ್ಲಿ, ಚಪಾತಿಯಲ್ಲಿ ಎಲ್ಲದರಲ್ಲೂ ಕೂಡ ಮಿಕ್ಸ್ ಮಾಡಿ ನಾನು ಕೊಟ್ಟಿರ್ತೀನಿ, ಅವಳಿಗೆ ಗೊತ್ತಾಗೋದೇ ಇಲ್ಲ. ಇನ್ನು ಡೈಲಿ ನಾನು ಏನು ಮಾಡ್ತೀನಲ್ಲ, ರಾಗಿ ಮಾಲ್ಟ್ ಅವಳಿಗೆ ರಾಗಿ ಮಾಲ್ಟನ್ನು ಕೊಟ್ಟು ಕಳಿಸೇ ಕಳಿಸ್ತೀನಿ. ಸೊ ಅದರಲ್ಲಿ ಕೂಡ ಒಂದು ಸ್ಪೂನನ್ನು ಆ್ಯಡ್ ಮಾಡಿರ್ತೀನಿ. ಅವಳಿಗೆ ಶುಗರ್ ಆ್ಯಡ್ ಮಾಡ್ತೀನಿ. ಶುಗರ್ ಆ್ಯಡ್ ಮಾಡಿದ್ರೇ ಕುಡಿಯೋದು, ಇಲ್ಲಾಂದರೆ ರಾಗಿ ಮಾಲ್ಟ್ ಕುಡಿಯೋದಿಲ್ಲ. ಅದಕ್ಕೆ ಮಾತ್ರ ನಾನು ಶುಗರನ್ನು ಬಳಸ್ತೀನಿ. ಅದಕ್ಕೆ ಮತ್ತು ಮಿಲ್ಕ್ ಹಾಲು ಕಾಯಿಸೋದಕ್ಕೆ ಮಾತ್ರ ನಾನು ಸಕ್ಕರೆನ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಬೆಲ್ಲನೇ ಯೂಸ್ ಮಾಡ್ತೀನಿ. ಅವಳಿಗೂ ಗೊತ್ತಾಗೋದಿಲ್ಲ, ತುಂಬ ರುಚಿಯಾಗಿದೆ ಅಂತಂದ್ಬಿಟ್ಟು ಕುಡಿದ್ಬಿಟ್ಟು ಬರ್ತಾಳೆ. ಮೊದಲೇ ನಾವು ಹೇಳಿಬಿಟ್ರೆ ಕುಡಿಯೋದು ಕಷ್ಟ, ನಾವು ಹೇಳ್ದೇ ಮ್ಯಾನೇಜ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟರೆ ಹೆಂಗಿದ್ರೂ ಕುಡಿತಾರೆ. ನಾವು ಏನಾದರೂ ಹೇಳಿದ್ದೀವಿ ಅಂದರೆ ಚೆನ್ನಾಗಿದ್ರು ಕೂಡ ಏನೋ ಒಂಥರ ಇದೆ ಡಿಫ್ರೆಂಟ್ ಅಂತ ಹೇಳ್ಬಿಡ್ತಾರೆ. ಸೊ ಮಕ್ಳಿಗೆ ಹೇಳಿ ಕೊಡೋದಲ್ಲ, ಮಾಡಿ ಕೊಟ್ಟರೆ ಅವ್ರಿಗೆ ಗೊತ್ತಾಗದೆ ತಿಂತಾ ಇರ್ತಾರೆ. ನಾವೆಲ್ಲ ಆಚೆಗಡೆ ಪಾಕೆಟ್ಸಲ್ಲಿ ಪ್ರೋಟೀನ್ ಪೌಡರ್ ಇದೆ, ಆ ಪೌಡರ್ ಈ ಪೌಡರ್ ಅದನ್ನೆಲ್ಲ ತಂದು ನಾನು ಹೆಸ್ರು ಹೇಳೋಕ್ಕೆಲ್ಲ ಇಷ್ಟಪಡಲ್ಲ. ಅದನ್ನೆಲ್ಲ ಹೇಗೆ ಮಾಡಿರ್ತಾರೋ ಏನೋ ನಾವು ನೋಡ್ತಿ ನೋಡಿರ್ತೀವ, ನಮ್ಗೆ ಗೊತ್ತಿರುತ್ತಾ? ಆ ಥರ ಹೇಳ್ತಾರಷ್ಟೇ, hundred percent sure tested powder ಏನೇನೋ ಹೇಳ್ತಾರೆ. ಬಟ್ ಅದಕ್ಕಿಂತ ನಾವು ಮನೇಲಿ ಮಾಡಿಕೊಂಡು ರುಚಿಯಾಗಿ ತಿನ್ನೋದ್ರಿಂದ ಹೆಲ್ತಿನೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಇನ್ನೊಂದು ನಾವು ಮಾಡ್ಕೊಂಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನು ನಮಗಿರುತ್ತೆ. ಇನ್ನು ಈ ಮಲ್ಟಿಗ್ರೇನ್ ಪೌಡರ್ಲಿ ಚಪಾತಿ ಮತ್ತು ದೋಸೆ ಕೂಡ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ದೋಸೆ ಇಡ್ಲಿ ಮಾಡಬೇಕಾದ್ರೆ ಏನಿಲ್ಲ, ನಾರ್ಮಲಾಗಿ ನಾವು ಹೇಗೆ ಉದ್ದಿನಬೇಳೆ ಹಾಕಿ ಇಡ್ಲಿಗೆ ಮತ್ತು ದೋಸೆಗೆ ರೆಡಿ ಮಾಡ್ಕೊಳ್ತೀವಲ್ಲ, ಅದೇ ಥರನೇ ಉದ್ದಿನಬೇಳೆನ ಹಾಕಿ ರೆಡಿ ಮಾಡ್ಕೊಬೇಕು. ನಿಮಗೆ ರುಚಿ ಅಷ್ಟಾಗಿಲ್ಲ ಅಂತಂದರೆ ಬೇಕಾದರೆ ಇದನ್ನು ಒಂದು ಸೌಟ್ ಅಥವಾ ಎರಡು ಸೌಟು ಮಿಕ್ಸ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದು ನೀವು ಅಕ್ಕಿ ನೆನೆಸಿ ಅದನ್ನು ರುಬ್ಬಿ ಮಿಕ್ಸ್ ಮಾಡಿಕೊಂಡ್ರು ಆಗುತ್ತೆ. ಸೊ ನಿಮ್ಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೋ ಆ ಥರ ರೆಡಿ ಮಾಡಿಕೊಂಡು ಸೇಮ್ ಆ್ಯಸ್ it is ಉದ್ದಿನಬೇಳೆ ದೋಸೆ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೊಳ್ತೀವೋ, ಇಡ್ಲಿ ಹಿಟ್ಟನ್ನು ಹೇಗೆ ರೆಡಿ ಮಾಡ್ಕೊಳ್ತೀವೋ ಅದೇ ಥರ ರೆಡಿ ಮಾಡಿಕೊಂಡು ನಾವು ಹಾಕ್ಕೊಂಡು ತಿಂದರೆ ರುಚಿನೂ ಚೇಂಜ್ ಆಗೋದಿಲ್ಲ ಮತ್ತು ಹೆಲ್ತಿ ಫುಡ್ ಕೂಡ ಸಿಗುತ್ತೆ. ಇನ್ನು ಮನೇಲಿರೋ ಮಕ್ಕಳು ಏನಂತಂದರೆ ಆಚೆಗಡೆ ತಿಂಡಿಗೆ ಜಾಸ್ತಿ ಅವರು ರುಚಿಯಾಗಿ ಸ್ವೀಟಾಗಿರೋದ್ರಿಂದ ಅದನ್ನೇ ಇಷ್ಟಪಡ್ತಾರೆ. ನಾವು ಮನೆಯಲ್ಲಿ ಮಾಡ್ಕೊಡೋದಕ್ಕಿಂತ ಆಚೆ ಇಷ್ಟಪಡೋದೇ ಜಾಸ್ತಿ. ಬಟ್ ಅದನ್ನು ಜಾಸ್ತಿ ನಾವು ರೂಢಿ ಮಾಡಿಸೋದನ್ನು ಆದಷ್ಟು ಎಲ್ಲ ಕಂಪ್ಲೀಟಾಗಿ ಬಿಡ್ಸೋಕ್ಕಾಗದೇ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಸೆವೆಂಟಿ ಪರ್ಸೆಂಟ್ ಆದರೂ ಬಿಡಿಸ್ಬೇಕು. ಸೊ ಮನೆಯಲ್ಲಿ ನಾವು ಹೇಗೆ ರುಚಿ ಮಾಡ್ಕೊ ರುಚಿಯಾಗಿ ಮಾಡ್ಕೊಳ್ಬೇಕು. ಸೊ ಯಾವಾಗಲೂ ಅಷ್ಟೇ ರುಚಿ ಇಲ್ಲದೆ ಇರೋದೇ ನಮಗೆ ಹೆಲ್ತಿಯಾಗಿರುತ್ತೆ, ರುಚಿಯಾಗಿರೋದು ಯಾವುದೂ ಹೆಲ್ತಿಯಾಗಿರಲ್ಲ. ಸೊ ಅದನ್ನು ನಾನು ತಿಳ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಮುಂಚೆ ಹೇಗಿದ್ದೆ ಅಂದರೆ ನಾನು ಏನೇ ಒಂದಾಗಲಿ ರುಚಿ ನೋಡ್ತಿದ್ದೆ, ರುಚಿ ಇದ್ರೇ ತಿಂತಿದ್ದೆ, ಆಮೇಲೆ ತಿಂತಾ ಇರಲಿಲ್ಲ. ಸೊ ಅದು ಒಳ್ಳೆ ಹೆಲ್ತ್ಗೆ ಒಳ್ಳೇದಲ್ಲ ಅಂತ ನನಗೆ ತಿಳ್ಕೊಂಡ್ಮೇಲೆ ಸೊ ನಾನು ಆ ಥರ ಚೇಂಜ್ ಆಗಿದ್ದೀನಿ. ಸೊ ಎಲ್ಲ ಥರ ಕಾಳುಗಳು ಮಿಕ್ಸ್ ಆಗಿರೋದ್ರಿಂದ ಅಟ್ಲೀಸ್ಟ್ ಜಸ್ಟ್ ದಿನಕ್ಕೆ ಒಂದು ಸ್ಪೂನ್ ಅದು ನಮ್ಮ ಬಾಡಿ ಒಳಗಡೆ ಹೋದರೂ ಕೂಡ ಎಷ್ಟೋ ವಿಟಮಿನ್ಸ್ ನಮಗೆ ಬ್ಯಾಲೆನ್ಸ್ ಆಗುತ್ತೆ, ಎಷ್ಟೋ ವಿಟಮಿನ್ ಫುಡ್ ನಮ್ಮ ಬಾಡಿಯಲ್ಲಿ ಶಕ್ತಿಯನ್ನು ಕೊಡ್ ಕೊಡುತ್ತೆ. ಇನ್ನು ಇಡ್ಲಿ ಸಾಫ್ಟಾಗಿ ಬರಬೇಕು ಅಂದರೆ ಯಾವಾಗಲೂ ಅಷ್ಟೇ ಅವಲಕ್ಕಿನ ಹಾಕಬೇಕು. ಅನ್ನನೂ ಹಾಕ್ಬೋದು, ಅನ್ನಕ್ಕಿಂತ ಅವಲಕ್ಕಿ ರುಬ್ಬಿ ಹಾಕೋದ್ರಿಂದ ಸಾಫ್ಟಾಗಿ ಸ್ಮೂತಾಗಿ ಮಲ್ಲಿಗೆ ಥರ ಇಡ್ಲಿ ಬರುತ್ತೆ. ಸೊ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಕೂಡ ಮಾಡಿದ್ದೀನಿ. ಮೊಳಕೆ ಕಟ್ಟಿದ ಸಾರು ಕೂಡ ಇತ್ತು. ನಾನು ಯಾವಾಗಲೂ ಅಷ್ಟೇ ಮೊಳಕೆ ಕಟ್ಟಿದ ಸಾಂಬಾರು ಮಾಡಿದಾಗ ಅಥವಾ ತರಕಾರಿ ಸಾಂಬಾರು ಮಾಡಿದಾಗ ಇಡ್ಲಿಗೆ ಅಥವಾ ದೋಸೆಗೆ ನಾನು ರೆಡಿ ಮಾಡ್ಕೊಂಡಿರ್ತೀನಿ. ಇನ್ನು ಅವಳಿಗೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿದೆ. ನಾನು ಡೈಲಿ ರಾಗಿ ಮಾಲ್ಟನ್ನು ಗ್ಲಾಸಲ್ಲಿ ಹಾಕಿ ಕಳಿಸ್ತೀನಿ, because ತುಂಬ ಸ್ಟ್ರೆಂತ್ ಬರುತ್ತೆ ಅಂತಂದ್ಬಿಟ್ಟು. ತುಂಬ ಆ್ಯಕ್ಟಿವಾಗಿರ್ತಾಳೆ, ಡೇ ಪೂರ್ತಿ ಆ್ಯಕ್ಟಿವಾಗಿರ್ತಾಳೆ. ಮತ್ತು ಏನೇ ಹೇಳ್ಕೊಟ್ರು ಕೂಡ ಅದನ್ನ ಹಂಗೆ ಕ್ಯಾಚ್ ಮಾಡ್ತಾಳೆ ಫಾಸ್ಟಾಗಿ. ಸೊ that's why ನಾನು ಅವಳಿಗೆ ಚೆನ್ನಾಗಿ ಇನ್ನೂ ನೆನಪಿನ ಶಕ್ತಿ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಡ್ರೈ ಫ್ರೂಟ್ಸು, ರಾಗಿ ಮಾಲ್ಟು ಈ ಥರ ಮಾಡಿಕೊಡ್ತೀವಿ. ನಾವು ಯಾವ ಥರ ಬೆಳೆಸ್ತೀವೋ ಆ ಥರ ಮಕ್ಕಳು ಬೆಳೀತಾರೆ. ನಾವೇ ಏನೋ ರೂಢಿ ಮಾಡಿಬಿಟ್ಟು ಬಿಸ್ಕೆಟ್ಸು ಚಾಕ್ಲೇಟ್ಸು ಆಚೆಗಡೆ ಒಂದು ಸಲ ನಾವು ತಂದು ಕೊಟ್ಬಿಟ್ಟು ರುಚಿ ತೋರಿಸಿದ್ರೆ ಅದೇ ಬೇಕು ಅಂತ ಕೇಳುತ್ತೆ. ನಾವು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಹೇಳಿ ಬೆಳೆಸಿದ್ರೆ ಅವ್ರಿಗೆ ಅಟ್ಲೀಸ್ಟ್ ಕಂಪ್ಲೀಟಾಗಿ ಅರ್ಥ ಆಗಿಲ್ಲ ಅಂದರೂ ಸ್ವಲ್ಪ ಆದರೂ ಅರ್ಥ ಆಗುತ್ತೆ. ಇದು ಕೆಟ್ಟದು ಇದು ಒಳ್ಳೆಯದು ಅಂತ ನಾವು ಹೇಳ್ಕೊಟ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅವ್ರ ಚಿಕ್ಕ ಏಜಲ್ಲಿ ಅವ್ರಿಗೇನೂ ಗೊತ್ತಿರಲ್ಲ, ನಾವೆಲ್ಲ ಹೇಳ್ಕೊಟ್ಟು ನಾವು ಬೆಳೆಸ್ಬೇಕಾಗತ್ತೆ. ಸೊ ಅವಳು ನಿಜವಾಗ್ಲೂ ಜಾಸ್ತಿ ಬಿಸ್ಕೆಟ್ಸ್ ಆಗಲಿ ಚಾಕ್ಲೇಟ್ಸ್ ಆಗಲಿ ಏನು ನಾವು ಕೊಡೋದೇ ಇಲ್ಲ. ನಮ್ಮ ಮನೇಲಿ ತರಿಸೋದು ಇಲ್ಲ, ನಮ್ಮ ಮನೇಲಿ ಜಂಕ್ ಫುಡ್ ಅನ್ನೋದು ಹುಡುಕಿದ್ರೂ ಸಿಗಲ್ಲ. ಫ್ರೂಟ್ಸು ಡ್ರೈ ಫ್ರೂಟ್ಸ್ ಅನ್ನೋದಿರುತ್ತೆ. ರೇರ್ ಟೈಮ್ ಎಲ್ಲಾದರೂ ಊರಿಗೆ ಹೋದಾಗ ಅಥವಾ ಯಾರಾದರೂ ಮನೆಗೆ ಬಂದರೆ ತೊಗೊಂಡು ಬಂದರೆ ಅದನ್ನ ತೊಗೊಂಡು ಬರ್ತಾಳೆ, ಆವಾಗ ತಿಂತಾಳೆ ಅಷ್ಟೇ. ಊರಿಗೆ ಹೋದಾಗ ನಮ್ಗೆ ಗೊತ್ತಿಲ್ಲದೆ ಅವ್ರು ಕೊಡಿಸ್ಬಿಡ್ತಾರೆ ನಮ್ಮ ಅತ್ತೆ ಮಾವ ಅವರು. ಅದನ್ನು ಬಿಟ್ಟರೆ ಅವಳಿಗೆ ಆ್ಯಕ್ಚುಲಿ ನಾವೇನೂ ಕೊಡೋದಿಲ್ಲ. ಅವಳು ಕೂಡ ಜಾಸ್ತಿ ಏನೂ ತಿನ್ನೋದಿಲ್ಲ, ಅವಳು ಕೊಟ್ಟರು ಕೂಡ ಜಾಸ್ತಿ ತಿನ್ನೋದಿಲ್ಲ. ಬೇಕ್ರಿ ತಿಂಡಿ ಆಗಿರಲಿ, ಜಂಕ್ ಫುಡ್ಡು, ಚಾಕ್ಲೇಟ್ಸು, ಬಿಸ್ಕೆಟ್ಸ್ ಅವಳೇನು ಇಷ್ಟಪಟ್ಟು ತಿನ್ನೋದಿಲ್ಲ. ಯಾಕಂದರೆ ನಾವು ಆಗಿಂದಿಂದ ರೂಢಿ ಮಾಡಿಲ್ಲ, ಅದೇನೋ ಗೊತ್ತಿಲ್ಲ, ಅವಳು ಇಷ್ಟಪಟ್ಟು ತಿನ್ನೋದಿಲ್ಲ. ನಾನು ರಾಗಿ ಮಾಲ್ಟ್ಗೆ ನಾನು ಮಲ್ಟಿಗ್ರೇನ್ ಪೌಡರನ್ನು ಮಿಕ್ಸ್ ಮಾಡ್ತೀನಿ ಒಂದು ಸ್ಪೂನಷ್ಟು. ಅವಳಿಗೆ ಗೊತ್ತಿಲ್ಲದಂಗೆ ನಾನು ಹಾಕಿರ್ತೀನಿ, ಅವಳು ಇಷ್ಟಪಟ್ಟು ಕುಡಿತಾಳೆ. ತುಂಬ ಶಾರ್ಪ್ ಮೈಂಡೆಡ್ ಇದ್ದಾಳೆ. ನಾನು ಒನ್ ಟೈಮ್ ಹೇಳ್ಕೊಂಡ್ಬಿಟ್ರೆ ಹೇಳ್ಕೊಟ್ಬಿಟ್ರೆ ಆರಾಮಾಗಿ ಹೇಳ್ತಾಳೆ. ನಿಜ ಹೇಳ್ತೀನಿ, ಅವಳಿಗೀಗ ಎಲ್ ಕೆ ಜಿ, ಅವಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಮೈಂಡ್ ಇದೆ. ಅಷ್ಟೇ ಹೇಳ್ಕೊಟ್ರು ಕೂಡ ಅವಳಿಗೆ ಬರುತ್ತೆ. ಅವಳಿಗೀಗ ಜಸ್ಟ್ ನಾಲ್ಕೂವರೆ ವರ್ಷ ಅಷ್ಟೇ. ಅವಳ ಒಂದು ಮೈಂಡ್ ಸೆಟ್ಗೆ ಬರೆಯೋದು ಅಷ್ಟೇ, ಓದೋದು ಅಷ್ಟೇ ತುಂಬ ಚೆನ್ನಾಗಿ ಬರೀತಾಳೆ, ತುಂಬ ಚೆನ್ನಾಗಿ ಓದ್ತಾಳೆ. ಅವಳ ವಯಸ್ಸಲ್ಲಿ ನಾವಿದ್ದಾಗ ಆ ಅನ್ನೋಕ್ಕೂ ಬರಲ್ಲ, ಆ ಆ ಅನ್ನೋಕ್ಕೂ ಬರ್ತಿರ್ಲಿಲ್ಲ, ಆ ಥರ ಇದ್ವಿ. ಸೊ ಆ್ಯಕ್ಚುಲಿ ಏನು ಅಂತಂದರೆ ಮಕ್ಕಳಿಗೆ ನಾವೇನೇ ಹೇಳ್ಕೊಡ್ತಿಬೇಕಂದ್ರೂ ಅವ್ರ ಡೆಡಿಕೇಶನ್ is important. Dedication ಕೊಡ್ತಾರಲ್ಲ ಅದು ಇಂಪಾರ್ಟೆಂಟು. ನಾವೇನೇ ಹೇಳ್ಕೊಟ್ರು ಕೇಳಿ ಗಮನ ಕೊಟ್ಟು ಓದಿದ್ರೆ ಮಾತ್ರ ಅದು ಅವ್ರಿಗೆ ತಲೆಗೆ ಹೋಗುತ್ತೆ. ಸೊ ಅಷ್ಟು ಡೆಡಿಕೇಶನ್ ಕೊಡ್ತಾಳೆ. ನನಗೆ ಗೊತ್ತಾಗಿಲ್ಲ ಅಂದರೆ ನೂರು ಸಲ ಕೇಳ್ತಾಳೆ. ಒಂದು ಸಲ ಹೇಳ್ಕೊಟ್ರೆ ಸಾಕು, ಅದನ್ನು ಮತ್ತೆ ರಿಪೀಟ್ ಮಾಡಿ ಹೇಳ್ತಾಳೆ, ಇದು ಹೇಳ್ಕೊಡಿ ಅಂತ ಅವಳೇ ಬಂದು ಕೇಳ್ತಾಳೆ, ಮಮ್ಮಿ ಇದು ಹೇಳ್ಕೊಡಿ ಇದು ಹೇಳ್ಕೊಡಿ ಅಂತ ಕೇಳಿ ಕೇಳಿ ಓದೋ ಮಕ್ಕಳು ತುಂಬಾ ರೇರ್ ಅಂತ ಅನಿಸುತ್ತೆ. ನನಗಂತೂ ಈ ಓದೋ ಒಂದು ವಿಷಯದಲ್ಲಿ ತುಂಬಾ ಸಂತೋಷ ಆಗುತ್ತೆ. ಸ್ಕೂಲ್ಗೆ ಹೋಗಬೇಕಾದ್ರೂ ಅಷ್ಟೇ, ನಾನು ಸಂಡೇ ಟೈಮಲ್ಲಿ ಕೂಡ ನನಗೆ ಸ್ಕೂಲ್ ಇಲ್ವಾ, ಸಂಡೇ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಸ್ಕೂಲು ಅಂತ ಹೇಳ್ತಾಳೆ. ಸ್ಕೂಲ್ಗೆ ಹೋಗೋದಕ್ಕೆ ಇಷ್ಟಪಡಲ್ಲ ಅನ್ನೋ ಥರ ಇಲ್ಲ, ಓದೋಕ್ಕೆ ಇಷ್ಟ ಇಲ್ಲ ಅನ್ನೋ ಥರನೇ ಇಲ್ಲ. ಇನ್ನೂ ಓದೋದಕ್ಕೆ ಸ್ಕೂಲ್ಗೆ ಹೋಗೋದಕ್ಕೆ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾಳೆ. ಸೊ ನಿಜವಾಗ್ಲೂ ಆ ಥರ ಮಕ್ಕಳಿದ್ರೆ ಸ್ಕೂಲಿಗೆ ಕಳ್ಸೋದಕ್ಕಾಗಲಿ, ಓದ್ಸೋದಕ್ಕಾಗಲಿ, ಬರೆಯೋದಕ್ಕಾಗಲಿ ಪೇರೆಂಟ್ಸ್ಗೆ ತಲೆನೋವೇ ಇರೋದಿಲ್ಲ. ಇನ್ನು ನನಗೆ ಓದೋಕ್ಕೆ ಇಷ್ಟ ಇಲ್ಲ ಅನ್ನೋರು ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾವು ಎಷ್ಟು ಸಲ ಹೇಳ್ಕೊಟ್ರು ಅವ್ರ ಮೈಂಡಿಗೆ ಹೋಗ್ತಾ ಇರಲ್ಲ, ಯಾಕಂದರೆ ಅವ್ರಿಗೆ ಅಷ್ಟು ಗಮನ ಇರೋದಿಲ್ಲ. ನಾನು ಓದಬೇಕು ಅನ್ನೋ ಗಮನ ಅವ್ರಿಗೆ ಇಲ್ಲದೇ ಇದ್ದಾಗ ನಾವು ಎಷ್ಟು ಹೇಳ್ಕೊಟ್ರು ವೇಸ್ಟ್ ಆಗುತ್ತೆ. ಅವ್ರಿಗೆ ಇಂಟ್ರೆಸ್ಟ್ ಇದ್ದು ಕಲಿತ್ರೆ ಒನ್ ಟೈಮ್ ಹೇಳ್ಬಿಟ್ರೆ ಚೆನ್ನಾಗಿ ತಲೆಗೆ ಮೈಂಡ್ಗೆ ಹೋಗ್ಬಿಡುತ್ತೆ. ಸೊ ಆ ವಿಷಯದಲ್ಲಂತೂ ನಾನು ಒಂದಿನ ಕೂತ್ಕೊಂಡು ಓದಿಸ್ಲಿಲ್ಲ, ಒಂದಿನ ಹೇಳ್ಕೊಟ್ಟಿಲ್ಲ. ಬರೆಯೋದು ಕೂಡ ಹಾಗೆ ಕಲ್ತ್ಬಿಟ್ಲು, ಓದೋದು ಕೂಡ ಅಷ್ಟೇ ಹಾಗೆ ಬೇಗ ಕಲ್ತ್ಲು. ಸೊ ದಯವಿಟ್ಟು ಈ ಥರ ಶಾರ್ಪ್ ಮೈಂಡೆಡ್ ಇರೋ ಮಕ್ಕಳಿಗೆ ಫೋನನ್ನು ಕೊಟ್ಟು ಮೊಬೈಲನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ಹಾಳು ಮಾಡಬಾರ್ದು. ನಾವೇ ನಮ್ಮ ಮಕ್ಕಳನ್ನು ನಾವೇ ಹಾಳು ಮಾಡ್ದಂಗೆ ಆಗುತ್ತಲ್ವ. ಸೊ ಮೊಬೈಲ್ ಚೆನ್ನಾಗಿ ಊಟ ಮಾಡಲಿ ಅಂತ ಒನ್ ಅವರ್ ಮೊಬೈಲ್ ಕೊಡೋದು, ಅಥವಾ ಇನ್ನೇನು ಸುಮ್ಮನೆ ಆಗಲಿ ಅಳೋದು ಕಡಿಮೆ ಮಾಡಲಿ ಅಂತ ಹಾಫ್ ಆನ್ ಅವರ್ ಫೋನ್ ಕೊಡೋದು, ಆ ಥರ ಮಾಡೋದ್ರಿಂದ ಅದಕ್ಕೆ ಅಡಿಕ್ಟ್ ಆಗಿ ಮತ್ತೆ ಮತ್ತೆ ಅದನ್ನು ಕೇಳುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.